Hi guys, welcome welcome hi guys welcome welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ತಮ್ಮನೆಲ್ಲ ನೋಡಿದ್ದೀರಾ. ಸೊ ಇವತ್ತೊಂದು ಫುಡ್ ರೆಸಿಪಿ ಜೊತೆ ಬಂದಿದ್ದೀನಿ. ಸೊ ಅದಕ್ಕೆ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಏನು ರೆಸಿಪಿ ಇವತ್ತು ಅಂತಂದರೆ ತಮ್ಮನೆಲ್ಲ ಆಲ್ರೆಡಿ ನೋಡಿರ್ತೀರ. ಸೊ ಹೂಕೋಸಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಹೂಕೋಸಲ್ಲಿ ಗೋಬಿ ತಿಂದಿರ್ತೀರ. ಸೊ ಅದರಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಪಲ್ಯ. ಹಂಗಂತ ಚೆನ್ನಾಗಿರುತ್ತೆ ಅಂತ ಹಗಲೆಲ್ಲ ಮಾಡ್ಕೊಂಡು ತಿನ್ನಬೇಡಿ, because ಹೂಕೋಸಿಗೆ ತುಂಬ ಅಂದರೆ ತುಂಬ ಕೆಮಿಕಲ್ನ ಸ್ಪ್ರೇ ಮಾಡಿರ್ತಾರೆ. ಯಾಕೆ ಅಂತಂದರೆ ಹುಳ ಆಗಬಾರ್ದು ಅಂತ ಸ್ಪ್ರೇ ಮಾಡಿರ್ತಾರೆ. ಸೊ ಹಾಗಾಗಿಬಿಟ್ಟು ಮಂತ್ಲಿ ಒನ್ಸ್ ತಿನ್ನಿ, ಅಲ್ಲ ಮಂತ್ಲಿ ಟ್ವೈಸ್ ತಿನ್ನಿ. ಸೊ ಅದು ಬಿಟ್ಟು ದಿನ ಹಿಂಟಾಕ್ ಮಾಡಬೇಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇನ್ನೊಂದು ಸತಿ ಹೇಳ್ತೀನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಲೇಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ವಿಡಿಯೋನ ಎಂಟು ತನಕ ನೋಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಪಲ್ಯ ಮಾಡೋಕ್ಕೂ ಮುಂಚೆ ಈ ಥರ ಒಂದು ಪಾತ್ರೆಲಿ ನೀರು ಇಟ್ಕೋಬೇಕು. ಯಾಕೆ ಅಂತಂದರೆ ಇದಕ್ಕೆ ತುಂಬ ಕೆಮಿಕಲ್ಸ್ನ ಆ್ಯಡ್ ಮಾಡಿರ್ತಾರಲ್ವ, ಹಾಗಾಗಿಬಿಟ್ಟು ನೀರನ್ನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಈ ಥರ ಕಲ್ಲು ಉಪ್ಪು ಹಾಕಬೇಕು. ಕಲ್ಲು ಉಪ್ಪು ಹಾಕಾದ್ಮೇಲೆ ನಾವು ಹೂಕೋಸನ್ನ ಇದಕ್ಕೆ ಹಾಕ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಇಡಬೇಕಾಗುತ್ತೆ. ಹಾಗೆ ಇಟ್ಟಾದಮೇಲೆ ಇಲ್ಲಿ ಈರುಳ್ಳಿ ಟೊಮೆಟೊ ಕೂಡ ಎರಡು ಈರುಳ್ಳಿ ಎರಡು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಯಾವುದೇ ಥರದ ಮೆಣಸಿನ್ಕಾಯಿ ಯೂಸ್ ಮಾಡಿಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ಈ ಥರ ಒಂದು ಹಾಫ್ ಆನ್ ಅವರು ನೆನೆಯೋಕ್ಕೆ ಬಿಟ್ಬಿಡಿ. Because ಇದರಲ್ಲಿ ಏನಾದ್ರು ಸ್ಪ್ರೇ ಮಾಡಿದರೆ ಔಷಧಿ ಆಗಿರ್ಬೋದು ಎಲ್ಲನೂ ರಿಮೂವ್ ಆಗುತ್ತೆ. ಸೊ ಹಾಫ್ ಆನ್ ಅವರ್ ಆಗಿದೆ. ಹಾಗಾಗಿ ಇಲ್ಲಿ ನಾನು ಒಗ್ಗರಣೆ ಹಾಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಟೊಮೊಟೊನ ಹಾಕ್ತಾಯಿದ್ದೀವಿ. ಇಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ, ಯಾಕೆ ಅಂತಂದರೆ ನಾವು ಡೈರೆಕ್ಟ್ ಖಾರದ ಪುಡಿನೇ ಹಾಕ್ತೀವಿ. ಹಂಗೆ ಹಸಿರು ಮೆಣಸಿನ್ಕಾಯಿ ಹಾಕೋದಾದರೆ ಖಾರದ ಪುಡಿನ ಸ್ಕಿಪ್ ಮಾಡಿ, ಬಟ್ ಖಾರದ ಪುಡಿ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈರುಳ್ಳಿ ಟೊಮೊಟೊ ಚೆನ್ನಾಗಿ ಮಾಗಿದೆ. ಈರುಳ್ಳಿ ಟೊಮೊಟೊ ಚೆನ್ನಾಗಿ ಮಾಗಿದ ಮೇಲೆ ನಾವು ಬಿಸಿ ನೀರಲ್ಲಿ ಹಾಕಿಟ್ಟಿದ್ದು ಹೂಕೋಸನ್ನ ಹಾಕ್ಕೋಬೇಕು. ನೋಡ್ತಾ ಇರ್ಬೋದು ಇಲ್ಲಿ ನಾನು ಬಿಸಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಆಲ್ರೆಡಿ ಸ್ವಲ್ಪ ಮೆತ್ತಗೆ ಅನಿಸಿದೆ, ಯಾಕೆಂದರೆ ಹಾಫ್ ಆನ್ ಅವರ್ ಬಿಸಿನೀರಲ್ಲಿ ಹಾಕಿಟ್ಟಿರ್ತೀವಲ್ವ, ಚೆನ್ನಾಗಿರುತ್ತೆ. ಸೊ ಈಗ ಹಾಕೋತಾ ಇದ್ದೀನಿ. ಹಾಗೆ ನನ್ನ ಕಡೆಯಿಂದ ಒಂದು ಸಜೆಷನ್ ಏನು ಅಂತಂದರೆ, ಈ ಹೂಕೋಸಾಗಿರ್ಬೋದು ಎಲೆಕೋಸಾಗಿರ್ಬೋದು ತುಂಬ ಅಂದರೆ ತುಂಬ ಹುಳ ಆಗುತ್ತೆ ಅಂತ ಸ್ಪ್ರೇನ ಹೊಡೆದಿರ್ತಾರೆ, ಔಷಧಿನ ಸ್ಪ್ರೇ ಮಾಡಿರ್ತಾರೆ. ಹಾಗಾಗ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡಿ ಫುಡ್ಡು. ಇದನ್ನು ಹೂಕೋಸು ಅಥವಾ ಎಲೆಕೋಸನ್ನ ಅಡುಗೆಗೆ ಯೂಸ್ ಮಾಡೋದನ್ನು ಕಡಿಮೆ ಮಾಡಿ. ಒಂದು ಮಂತ್ಲಿ ಟ್ವೈಸ್ ಅಥವಾ ಸಾಕು, ಮಂತ್ಲಿ ಟ್ವೈಸ್ ತಿಂದರೆ ಸಾಕು. ಸೊ ಹಾಗಾಗಿ ಮಂತ್ಲಿ ಟ್ವೈಸ್ ತಿನ್ನಿ. ಇಲ್ಲಿ ನಾನು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಹಾಗೆ ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ನಾವು ಬಿಸಿ ನೀರಿಗೆ ಉಪ್ಪು ಹಾಕಿರ್ತೀವಿ ಅಲ್ವಾ, ಹಾಗಾಗಿಬಿಟ್ಟು ಇಲ್ಲಿ ಪಲ್ಯಕ್ಕೆ ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ಬಿಸಿನೀರಿಗೆ ಉಪ್ಪು ಹಾಕಿಟ್ಟಿರ್ತೀವಲ್ಲ ಹಾಗಾಗಿ. ಹಾಗೆ ಇಲ್ಲಿ ಖಾರಕ್ಕೆ ತಕ್ಕನಾಗಿ ಖಾರದ ಪುಡಿ ಹಾಕ್ಕೊಳ್ಳಿ. ಆಗಲೇ ಹೇಳ್ದಾಗ ಮೆಣಸಿನ್ಕಾಯಿ ಹಾಕೊಳ್ಳೋದಾದ್ರೆ ನಿಮ್ಮ ಇಷ್ಟ, ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲ ಖಾರದ ಪುಡಿ ಹಾಕೋತೀನಿ ಅಂತಂದರೆ ಖಾರದ ಪುಡಿನೂ ಹಾಕೋಬೋದು.
ಸೊ ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕೋಕೆ ಹೋಗ್ಬೇಡಿ, ಇದ್ರದ್ದು ನೀರೇ ಬಿಡ್ಕೊಳುತ್ತೆ. ಹಾಗಾಗ್ಬಿಟ್ಟು ನೀರು ಹಾಕೊಳ್ಳೋದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು, ತುಂಬ ನೀರು ಹಾಕೋಕ್ಬೇಡಿ. ಎಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಬಿಡಿ. ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬಾಯ್ಲ್ ಆಗಲಿ, ಚೆನ್ನಾಗಿ ಬೇಯಲಿ ಅದು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಚೆನ್ನಾಗಿ ಬೆಂದಿದೆ ನೋಡಿ. ಇಲ್ಲಿ ನಾನು ನೀರು ಹಾಕ್ಕೊಂಡೇ ಇಲ್ಲ, ಅದು ನೀರು ಬಿಟ್ಟಿದೆ. ಸೊ ಈ ಥರ ಚೆನ್ನಾಗಿ ಬೇಯಬೇಕು. ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಿ ಸ್ವಲ್ಪ ಸ್ಮೂತ್ ಆಗಬೇಕು. ಸ್ಮೂತ್ ಆದರೆ ಹೂಕೋಸು ಸ್ಮೂತ್ ಆದರೆ ಚೆನ್ನಾಗಾಗುತ್ತೆ. ಹಂಗಂತ ತುಂಬ ಬೇಯಿಸ್ಬೇಡಿ. ನೋಡ್ತಿದ್ದೀರಲ್ಲ, ಇಲ್ಲಿ ಈ ಥರ ಅದಕ್ಕೆ ಬಂದರೆ ಸಾಕು. ತುಂಬ ಬೇಯಿಸ್ಬಿಟ್ರೆ ತಿನ್ನೋಕೆ ಚೆನ್ನಾಗಿ ಅನಿಸಲ್ಲ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ನಾನಿಲ್ಲಿ ಗರಂ ಮಸಾಲ ಮತ್ತು ಸಾಂಬಾರು ಪೌಡರ್ನ ಹಾಕೋತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಗರಂ ಮಸಾಲ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಬಟ್ ಸ್ವಲ್ಪ ಸಾಂಬಾರು ಪೌಡರ್ ಹಾಕಿದರೆ ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಅಥವಾ ಕೊತ್ತಂಬರಿ ಕಾಳಿನ ಪೌಡರ್ ಇರುತ್ತಲ್ವ, ಸೊ ಅದನ್ನು ಯೂಸ್ ಮಾಡ್ಬೋದು. ನಾನು ಇನ್ನೇನು ಆಫ್ ಮಾಡೋಕ್ಕೆ ಒಂದು ಹತ್ತು ನಿಮಿಷ ಇದೆ ಅನ್ನೋಂಗೆ ಸ್ವಲ್ಪ ಸಾಂಬಾರು ಪೌಡರಾರು ಆಗಿರ್ಬೋದು ಅಥವಾ ಚಿಕನ್ ಮಸಾಲ ಪೌಡರಾರು ಆಗಿರ್ಬೋದು, ಅವ್ರು ಗರಂ ಮಸಾಲ ಪೌಡರ್ ಆದರೂ ಆಗಿರ್ಬೋದು, ಮೂರಲ್ಲಿ ಯಾವ್ದಾದ್ರು ಒಂದಾದರೂ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಫೈನಲಿ ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.